ವೀಕ್ಷಕರೇ ನಮಸ್ಕಾರ. ಇವತ್ತು ಫ್ಯಾನ್ಸ್ ತಂದು ಸೀ ಫುಡ್ಡು ನೋಡಿ, ಇದನ್ನು ಕನ್ನಡದಲ್ಲಿ ಸೀಗಡಿ ಅಂತಾರೆ. ಅಂದರೆ ಸೀ ಫುಡ್ಡು 1 ಕೆಜಿ ಬಂದು 500 ರೂಪಾಯಿ. ಸೀ ಫುಡ್ ಮಾಡ್ತಾಯಿದ್ದೀನಿ ನೋಡಿ ವೀಕ್ಷಕರೇ, ತಂದು ಇವತ್ತು. ಸೀ ಫುಡ್ಡು ಅಂದರೆ ಸೀಗಡಿ ಅಂತಾರೆ ನೋಡಿ, ದೊಡ್ಡವು, ಚಿಕ್ಕವು ಅಲ್ಲ. 1 ಕೆಜಿ 500 ರೂಪಾಯಿ. ಈ ಟೇಸ್ಟು ಯಾರ ಕೈಲೂ ಮಾಡೋಕ್ಕಾಗಲ್ಲ, ಆ ಥರ ಟೇಸ್ಟ್ ಚೆನ್ನಾಗಿತ್ತು. ನಾನೆಲ್ಲೋ ಅಂತ ತಿಂದು ಬಂದೆ, ಬರೀ ಐದು ಪೀಸು 100 ರೂಪಾಯಿ ಕೊಟ್ಟು ತಿಂದು ಬಂದೆ, ಐದೇ ಪೀಸು. ಅದಕ್ಕೆ ನಾನು ಅದೇ ಥರ ನೋಡ್ಕೊಬಂದು ಇವತ್ತು ಪ್ರಾನ್ಸ್ ಅಂದರೆ ಸೀಗಡಿ, ಕನ್ನಡದಲ್ಲಿ ಸೀಗಡಿ ಅಂತೀವಿ ನೋಡಿ. ಈ ಥರ ಫ್ರೈ ಮಾಡ್ಕೊಂಡು ನಾವು ತಿಂದ್ಬಿಟ್ರೆ ಹೆಲ್ತ್ಗೆ ವಿಟಮಿನ್ ಬಿ ಸಿ ಅಧಿಕವಾಗಿರುತ್ತೆ, ಭಾಳ ಸ್ಮೂತಾಗಿರುತ್ತೆ. ಇದರಲ್ಲಿ ಮುಳ್ಳು ಇನ್ನೊಂದು ಮತ್ತೊಂದು ಏನೂ ಇರಲ್ಲ. ಅಲ್ಲಿಲ್ದವ್ರು ಕೊಟ್ಟರು ಹಂಗೆ ತಿಂದು ನಲುಮ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದು ತುಂಬ ಹೆಲ್ತಿಯಾಗಿರುತ್ತೆ ನೋಡಿ. ಈ ಥರ ನೀವು ಪ್ರಾನ್ಸ್ ತಂದು ತಿಂದು ನೋಡಿ, ಟೇಸ್ಟ್ ಹೇಗಿಂತಂತ ನನಗೆ ಕಮೆಂಟ್ ಮಾಡಿ. ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಯುವಕರಾಗಿರ್ಬೋದು. ದೇವ್ರ ಸತ್ವಗಳು ಸಖತ್ತಾಗಿರುತ್ತೆ ರೀ. ಇಂಥದ್ದು ಪ್ರಾನ್ಸ್ ಫ್ರೈ ಮಾಡ್ಕೊಳ್ಳಿ, ಇದು ಸೀಗಡಿ ಫ್ರೈ ಮಾಡ್ಕೊಳ್ಳಿ. ಜೀವನದಲ್ಲಾದರೂ ಒಂದು ಸರಿ ತಿನ್ಬೇಕ್ರಿ. ನಾನು ಜೀವನದಲ್ಲಿ ಎಂದೂ ತಿಂದಿರಲಿಲ್ಲ, ನೋಡಿದೆ, ಭಾಳ ಸಖತ್ತಾಗಿತ್ತು. ಮಹಿಳೆಯರು ಯಾರನ ಮಾಡಿ ಕಮೆಂಟ್ ಮಾಡಿ ತಿಳಿಸಿ, ಯಾರನ ಈ ಸೀಗಡಿ ಫ್ರೈ, ಪ್ರಾನ್ಸ್ ಫ್ರೈ ಅಂತೀವಿ. ಅದಕ್ಕೋಸ್ಕರ ಯಾರ ನೀವು ಮಾಡಿದರೆ ಮಹಿಳೆಯರು ಬೆಂಗಳೂರಾಗಿರಲಿ, ಮೈಸೂರು, ತುಮಕೂರು, ಮಂಗಳೂರು ಯಾರೇ ಆಗಿರಲಿ, ನೋಡ್ತಾ ಇರುವಂಥ ಮಹಿಳೆಯರು ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ ಅಮ್ಮ ನನ್ನ ಅಕ್ಕ ತಂಗಿಯರೇ. ಸಖತ್ತಾಗಿರುತ್ತೆ ಅಂತ ಹೇಳಿದರು, ನಾನು ಅದಕ್ಕೆ ಮಾಡಿದ್ದೆ. ಮಂಗಳೂರವ್ರ ಕಡೆಯಿಂದ ನೋಡಿಕೊಂಡು ಇದು ನಾನು ಕಲ್ತ್ಕೊಂಡು ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ವೀಡಿಯೋ ದೊಡ್ಡದಾಗೋದು ಬೇಡ, ಎಲ್ಲ ಮ್ಯಾಲ್ಕೆ ಎತ್ತದಂಗೆ ವೀಡಿಯೋನ ನೋಡಿ ಒಂದು ಸಪೋರ್ಟ್ ಕೊಡಿ ಮಹಿಳೆಯರು. ಅದಕ್ಕೋಸ್ಕರ ರಾತ್ರಿ 10:30 ಆಗೈತಿ ಇವಾಗ, ಮಾಡಿಕೊಂಡು ಎಷ್ಟೊತ್ತನ ಆಗಲಿ ತಿನ್ನಬೇಕು ಅಂತ ಮಾಡ್ತಾಯಿದ್ದೀನಿ ನೋಡಿ. ಇದೇ ಸೀಗಡಿ, ಸೀಗಡಿ ಅಂತಾರಲ್ಲ, ಚಿಕ್ಕಮಗಳೂರು, ದೊಡ್ಡ ಮಂಗಳೂರು, ಇದು ಮಂಗಳೂರು ಬೀಚು, ಕುಂದಾಪುರ ಬೀಚು ಅಂತಾರಲ್ಲ, ಅದರಿಂದ ತರುವಂಥ ಇವು ದೊಡ್ಡ ದೊಡ್ಡ ಸೀಗಡಿ ಅಂತೀವಿ. ತುಂಬ ವಿಶೇಷವಾಗಿರುತ್ತೆ ನೋಡಿ, ತಿಂತಾಯಿದ್ರೆ ಗಮ್ಮತ್ತು ಮಸ್ತು ಅಂತ ಹೇಳ್ತಾ ವಿಶೇಷ ಕಾರ್ಯಕ್ರಮ ಮುಗಿಸ್ತೀನಿ. ನನ್ನ ಪ್ರೀತಿಯ ಕನ್ನಡಿಗರಿಗೆ ನಮಸ್ಕಾರ ಹೇಳ್ತಾ, ಧನ್ಯವಾದ ತಿಳಿಸ್ತಾ ವಿಶೇಷ ಕಾರ್ಯಕ್ರಮ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.